ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಮಲೆನಾಡು ಗಿಡ್ಡ ರೈತ ಉತ್ಪಾದಕರ ಸಂಘಟನೆ ನೇತೃತ್ವದಲ್ಲಿ ಹಪ್ಪಳದ ಕಂಬಳ ಆಯೋಜಿಸಲಾಗಿತ್ತು. ಹಲಸು, ಬಾಳೆಕಾಯಿ, ಅಕ್ಕಿ, ಉದ್ದು, ಗೆಣಸು ಹಾಗೂ ಸಿರಿಧಾನ್ಯಗಳಿಂದ ತಯಾರಿಸಲಾದ ತರಾವರಿ ಹಪ್ಪಳಗಳ ಮಾರಾಟದ ಭರಾಟೆ ಕಂಡುಬಂತು. ಸ್ಥಳದಲ್ಲೇ ತಯಾರಿಸಲಾದ ಹೊಗ್ಗೆ ಹಪ್ಪಳ ಜನಾಕರ್ಷಣೆಗೆ ಪಾತ್ರವಾಯಿತು. ಶಿವಮೊಗ್ಗ ಸೇರಿದಂತೆ ಹೊರ ಜಿಲ್ಲೆಗಳಿಂದಲೂ ಹಪ್ಪಳ ತಯಾರಕರು ಮೇಳದಲ್ಲಿ ಪಾಲ್ಗೊಂಡಿದ್ದರು. ಮೇಳದಲ್ಲಿ ಹಲಸಿನ ಹಣ್ಣಿನ ಹೋಳಿಗೆ, ವಿವಿಧ ರೀತಿಯ ಕಷಾಯ ಪಾನೀಯಗಳನ್ನು ಪ್ರದರ್ಶಿಸಲಾಯಿತು. ದೂರದರ್ಶನದೊಂದಿಗೆ ಹಪ್ಪಳ ಮೇಳದ ಸಂಯೋಜಕ ರಾಧಾಕೃಷ್ಣ ಬಂದಗದ್ದೆ, ಕಂಬಳದಲ್ಲಿ ಹಲವು ಬಗೆಯ ಹಪ್ಪಳಗಳನ್ನು ಪ್ರದರ್ಶಿಸಲಾಗಿದ್ದು, ಮಲೆನಾಡಿನ ಹಪ್ಪಳ ಪರಂಪರೆಯ ವೈಶಿಷ್ಟ್ಯವನ್ನು ಅನಾವರಣಗೊಳಿಸಲಾಗಿದೆ ಎಂದರು.
ಮತ್ತು ಬಾಳೆಕಾಯಿಯಿಂದ ಹಪ್ಪಳ ತಯಾರು ಮಾಡಿ ಈ ಮಳೆಗಾಲದ ಶುರುವಲ್ಲಿ ಊಟಕ್ಕೆ ಅದನ್ನು ಬಳಸೋದು, ಅತಿಥಿಗಳು ಬಂದಾಗ ಅದನ್ನು ಬಳಸೋದು ಬಹಳ ವಿಶೇಷವಾದ್ದು. ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಹಪ್ಪಳ ಮಾಡುವವರು ಮತ್ತು ಹಪ್ಪಳವನ್ನು ಕೊಳ್ಳುವವರು ಎಲ್ಲ ಬರ್ತಾ ಇದ್ದಾರೆ.
ಹಪ್ಪಳ ತಯಾರಕರಾದ ಎಂಎಸ್ ರೇಣುಕಮ್ಮ, ರುಚಿ ರುಚಿಯಾದ ಹಪ್ಪಳಗಳನ್ನು ತಯಾರಿಸಿ ಮಾರಾಟ ಮಾಡಲಾಗುತ್ತಿದೆ. ಹಬೆಯಲ್ಲಿ ಬೇಯಿಸಿದ ಹಪ್ಪಳದ ಸವಿ ಜನಮೆಚ್ಚುಗೆ ಪಡೆದಿದೆ ಎಂದರು.
ಕಂಬಳ ನಡೀತಾ ಇದೆ. ಈ ಕಂಬಳದಲ್ಲಿ ನಾವು ಭಾಗವಹಿಸಿ ಹಸಿ ಹಪ್ಪಳವನ್ನು ಮಾಡಿ ಮಾರಾಟ ಮಾಡ್ತಾ ಇದ್ದೀವಿ. ಈ ಹಸಿ ಹಪ್ಪಳವನ್ನು ತಿಂದು ಎಲ್ಲರೂ ಖುಷಿಯನ್ನು ಪಡ್ತಾ ಇದ್ದಾರೆ. ಇದು ಮಲೆನಾಡಿನ ಒಂದು ವೈಶಿಷ್ಟ್ಯತೆ. ಇದನ್ನು ಎಲ್ಲರೂ ತಿಂದು ಜನಪ್ರಿಯವಾಗಿದೆ.
ವಿದ್ಯಾರ್ಥಿನಿ ಸೌರಭ, ಮಲೆನಾಡಿನ ಹಪ್ಪಳಗಳ ಲೋಕವೇ ಇಲ್ಲಿ ಅನಾವರಣಗೊಂಡಿದೆ ಎಂದರು.
ಹಲಸಿನಕಾಯಿ ಕಂಬಳಕ್ಕೆ ಬಂದಿದ್ದೀವಿ. ಹಪ್ ಇಲ್ಲಿ ಹಲಸಿನಕಾಯಿ ಹಪ್ಪಳ, ಮಂಡಕ್ಕಿ, ಆಮೇಲೆ ಅದ್ರ ಸ್ವೀಟು ಮತ್ತು ಹಪ್ಪಳದ ಹಿಟ್ಟೆಲ್ಲ ತೊಗೊಂಡ್ವಿ ಕಾಂಬೋ ಇದರಲ್ಲಿ ತುಂಬ ಚೆನ್ನಾಗಿತ್ತು. ಮಲೆನಾಡಲ್ಲಿ ಈ ಹಪ್ಪಳ ತುಂಬ ವಿಶೇಷತೆ. ಎಲ್ಲರೂ ಬಂದು ಈ ಮಲೆನಾಡು ಹಪ್ಪಳನ ಟ್ರೈ ಮಾಡಿ.
ಗ್ರಾಹಕಿ ಶ್ರಾವ್ಯ, ಊಟದ ಪ್ರಮುಖ ಭಾಗ ಹಪ್ಪಳಗಳ ತರಾವರಿ ರೂಪಗಳು ಇಲ್ಲಿ ಪ್ರದರ್ಶನಗೊಳ್ಳುತ್ತಿವೆ ಎಂದು ತಿಳಿಸಿದರು.
ಈ ದಿನ ಸಾಗರದಲ್ಲಿ ಹಪ್ಪಳಗಳ ಕಂಬಳಗಳನ್ನು ನಾವು ಆಚರಿಸ್ತಾ ಇದ್ದೇವೆ. ಮಲೆನಾಡಿನ ಬಾಗ್ಲ ಭಾಗದಲ್ಲಿ ಹಪ್ಪಳ ಅನ್ನೋದು ಬಹಳ ವಿಶಿಷ್ಟವಾದಂತಹ ವಿಶೇಷವಾದಂತಹ ಅಡುಗೆ ಮನೆಯಲ್ಲಿ ಸದಾ ಇರುವಂತಹ ತಿನಿಸು. ಅದೇ ಹಪ್ಪಳಕ್ಕೆ ಮಾಡರ್ನ್ ಟಚ್ನ ಕೊಟ್ಟರೆ ಹೇಗಿರುತ್ತೆ ಅನ್ನೋದು ನಮ್ಮದು ಒಂದು ಕಾನ್ಸೆಪ್ಟು. ಹಳ್ಳಿಯ ಭಾಗದಲ್ಲಿ ಇರುವಾಗ ಹಳ್ಳಿಯ ಮಹಿಳೆಯರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡುವುದು ಕೂಡ ನಮ್ಮದೊಂದು ನಿರೀಕ್ಷೆಯ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಕೂಡ ಆಗಿದೆ.